ನಿಮ್ಮ CNN 2023 news ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ನಗರ ನಾಗೇಶ್. ತುಮಕೂರಿನ ಭದ್ರಮ್ಮ ಚೌಟ್ರಿ ಬಳಿ ಅತ್ಯಾಧುನಿಕವಾದ ಗ್ರಾಹಕರನ್ನು ತನ್ನತ್ತ ಸೆಳೆಯುತ್ತಿರುವ ಫ್ಲವರ್ ಶೋ. ನಿನ್ನೆಯಿಂದ ಪ್ರಾರಂಭವಾದಂಥ ಫ್ಲವರ್ ಶೋ ಸಾವಿರಾರು ಗ್ರಾಹಕರನ್ನು ತನ್ನತ್ತ ಆಕರ್ಷಣೆಯಿಂದ ಕರೆಯುತ್ತಿರುವಂಥ ಅತ್ಯಂತ ಸುಂದರವಾದ ಫ್ಲವರ್ ಶೋ ಅನ್ನು ತುಮಕೂರಿನ ಭದ್ರಮ್ಮ ಚೌಟ್ರಿ ಪಕ್ಕದಲ್ಲಿ ನಿನ್ನೆಯಿಂದ ಪ್ರಾರಂಭಿಸಲಾಗಿದೆ. ಅತ್ಯಂತ ಆಧುನಿಕತೆಯಿಂದ ಅತ್ಯಂತ ಸುಮಧುರವಾದಂಥ ಫ್ಲವರ್ ಶೋ ತುಮಕೂರಿನಲ್ಲಿ ನಿನ್ನೆಯಿಂದ ಪ್ರಾರಂಭವಾಗಿದೆ. CNN 2023 news ಚಾನಲ್ನಲ್ಲಿ ತುಮಕೂರಿನ ಅತ್ಯಂತ ಸುಮಧುರ ಹಾಗೂ ಮನಮೋಹಕವಾದಂಥ ಫ್ಲವರ್ ಶೋವನ್ನು ನಾವಿಲ್ಲಿ ನಿಮಗೆ ತೋರಿಸಲು ಬಯಸ್ತಿದ್ದೇವೆ. ನೋಡ್ರಿ, ಎಂಥ ಅದ್ಭುತವಾದ ಕಲಾಕೃತಿ ಇಲ್ಲಿ ಅಡಗಿದೆ ಎಂಬುದನ್ನು ನಾವಿಲ್ಲಿ ನಿಮಗೆ ತೋರಿಸ್ತಿದ್ದೇವೆ ಪ್ರಿಯ ವೀಕ್ಷಕರೇ.
ಶಿವ ಮಾಡಿದ್ದು ನೋಡಿ, ಎಲ್ಲ ಇದ್ರಲ್ಲೇ ಮಾಡಿದ್ದು. ಪಿಕಾಕ್.